ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ ಹತ್ತು. ಮಂಗಳ ಕೂಗನ್ನು ಕೇಳಿ ಗಾಬರಿಗೊಂಡ ಪದ್ಮಮ್ಮ, ಯಾಕೆ ಇವಳು ಇಷ್ಟೊಂದು ಜೋರಾಗಿ ಕೂಗ್ತಾ ಇದ್ದಾಳಲ್ಲ ಅಂತ ಅಂದುಕೊಂಡು ಮಂಗಳ ಇರುವ ರೂಮಿನ ಕಡೆ ಬರುತ್ತಾರೆ. ಅಷ್ಟರಲ್ಲಿ ಗೌರಿ ಹೊಟ್ಟೆ ಹಿಡಿದುಕೊಂಡು ನೋವು ಅಂತ ಅಳುತ್ತಾ ಕುಳಿತಿರೋದು ಕಾಣಿಸುತ್ತದೆ. ಮಂಗಳ ಕೂಗಿಕೊಂಡಿದ್ದು ಜಾನಕಿ ಕೇಳಿಸಿಕೊಂಡಿದ್ದರಿಂದ ಅವಳು ಕೂಡ ಏನಾಯ್ತೋ ಏನೋ ಅನ್ನುವ ಗಾಬರಿಯಲ್ಲಿ ಮಂಗಳ ರೂಮ್ ರೂಮಿನ ಕಡೆ ಬರುತ್ತಾಳೆ. ಮಗಳು ಹೊಟ್ಟೆ ಹಿಡಿದುಕೊಂಡು ಅಳುತ್ತಾ ಇರೋದನ್ನು ಕಂಡು ಗಾಬರಿಯಲ್ಲಿ ಅವಳ ಹತ್ತಿರ ಹೋಗುತ್ತಾಳೆ ಜಾನಕಮ್ಮ. ಯಾಕವ್ವ ಗೌರಿ, ಯಾಕೆ ಹಿಂಗೆ ಅಳ್ತಾ ಇದ್ದೀಯಾ ಎಂದು ಕೇಳಲು, ಅವ್ವ ಯಾಕೋ ಗೊತ್ತಿಲ್ಲ ಕಣವ್ವ, ಹೊಟ್ಟೆ ತುಂಬ ನೋಯ್ತಾ ಇದೆ ಅಳುತ್ತಾ ಮುಖ ಕಿವುಚಿಕೊಂಡು ಹೇಳಿದಳು ಗೌರಿ. ಅವಳ ಮುಟ್ಟಿನ ಸಮಯದಲ್ಲಿ ಹೀಗೆ ಹೊಟ್ಟೆ ನೋವು ಬರುವುದು ಎಂದು ತಿಳಿದಿದ್ದ ಜಾನಕಿ ಅವಳ ಹತ್ತಿರ ಬಂದು, ಮುಟ್ಟಾಗಿ ಎಷ್ಟು ದಿನ ಆಯಿತು ಗೌರಿ ಎಂದು ಕೇಳುತ್ತಾಳೆ. ತಾರೀಕು ನೆನಪಿದ್ದ ಕಾರಣ ಮೂವತ್ತೈದು ದಿನ ಆಯಿತು ಎನ್ನುತ್ತಾಳೆ. ಅಂದರೆ ಇದು ಮುಟ್ಟಾಗುತ್ತಿರುವ ಹೊಟ್ಟೆ ನೋವು ಅಂತ ತಿಳಿದ ಜಾನಕಮ್ಮ ಅವಳನ್ನು ಬಚ್ಚಲ ಮನೆಗೆ ಕರೆದುಕೊಂಡು ಹೋಗಿ ನೋಡುತ್ತಾಳೆ. ಅವಳ ಅನಿಸಿಕೆ ನಿಜವಾಗಿತ್ತು. ಹೇಗೋ ನೀರು ಕಾದಿದ್ದ ಕಾರಣ ಮಗಳಿಗೆ ಸ್ನಾನ ಮಾಡಿಸಲು ಕೂರಿಸುತ್ತಾಳೆ. ಸಂಶಯ ಬಂದು ಪದ್ಮಮ್ಮ ಕೂಡ ಸ್ನಾನದ ಮನೆಗೆ ಬರಲು ಮಗಳ ತಲೆ ಮೇಲೆ ನೀರು ಹಾಕುತ್ತಾ ಇರೋ ಜಾನಕಿಯನ್ನು ಕಂಡು ಒಂದು ಕಡೆ ಅವಳು ಹಾಕಿದ್ದ ಒದ್ದೆ ಬಟ್ಟೆ ಮಾಡಿ ಒಂದು ಮೂಲೆಯಲ್ಲಿ ಇಟ್ಟಿರುವುದನ್ನು ಕಂಡು ಏನಾಗಿರಬಹುದು ಎನ್ನುವುದು ಪದ್ಮಮ್ಮನಿಗೆ ತಿಳಿದಿತ್ತು. ಹೊರಗೆ ಬಂದವರೇ ಸುಧಾ ಹತ್ತಿರ ಗೌರಿ ಮುಟ್ಟಾಗಿರೋ ಬಗ್ಗೆ ತಿಳಿಸುತ್ತಾರೆ. ಇವತ್ತು ತನ್ನ ಪ್ರಸ್ತ ಅಂತ ಬೆಳಗ್ಗೆಯಿಂದ ಕುಡಿಯಲು ಸಹ ಹೋಗದೆ ತುದಿಗಾಲಲ್ಲಿ ನಿಂತಿದ್ದ ಸುರೇಶನನ್ನು ನೆನಪಿಸಿಕೊಂಡು ಸುಧಾಗೆ ನಗು ಬಂದಿತ್ತು. ಇನ್ನು ಪೇಟೆಗೆ ಹೋದವರು ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೂ ತರುತ್ತಾರೆ ಅಂತ ತಿಳಿದ ತಕ್ಷಣ ತನ್ನ ಗಂಡನಿಗೆ ಫೋನ್ ಮಾಡುತ್ತಾಳೆ. ಏನಾದರೂ ಸಾಮಾನು ತರಲು ಫೋನ್ ಮಾಡಿರಬಹುದು ಅಂತ ಅಂದುಕೊಂಡ ರಮೇಶ ಫೋನ್ ರಿಸೀವ್ ಮಾಡಿದನು. ಏನು ಬೇಕು ಸುಧಾ ಎಂದು ಕೇಳುತ್ತಾನೆ ರಮೇಶ. ನೀವು ಏನು ತರೋದು ಬೇಡ ರೀ, ತಗೊಂಡಿರೋದನ್ನೆಲ್ಲ ವಾಪಸ್ ಕೊಟ್ಟು ಮನೆಗೆ ಬನ್ನಿ ಎನ್ನುತ್ತಾಳೆ ಸುಧಾ.
ಹೆಂಡತಿಯ ಮಾತಿಗೆ ಆಶ್ಚರ್ಯದಿಂದ ರಮೇಶ, ಯಾಕೆ ಸುಧಾ ವಾಪಸ್ ಕೊಡೋದಕ್ಕೆ ಹೇಳ್ತಾ ಇದೀಯಾ, ಏನಾಯಿತು ಎಂದು ಕೇಳುತ್ತಾನೆ. ಯಾಕಂದರೆ ಇವತ್ತು ನಿಮ್ಮ ತಮ್ಮನ ಪ್ರಸ್ತ ನಡೆಯೋದಿಲ್ಲ, ಗೌರಿ ಮುಟ್ಟಾಗಿದ್ದಾಳೆ, ಇನ್ನು ಒಂದು ವಾರ ಈ ಶಾಸ್ತ್ರ ಮಾಡೋ ಹಾಗಿಲ್ಲ. ಈ ವಿಚಾರನ ಹೇಗೆ ನಿಮ್ಮ ಮಾವಂದಿರಿಗ ಜೊತೆ ಹೇಳ್ತೀರೋ ನನಗೆ ಗೊತ್ತಿಲ್ಲ. ತಗೊಂಡಿರೋದನ್ನೆಲ್ಲ ವಾಪಸ್ ಕೊಟ್ಟು ಮನೆಗೆ ಬನ್ನಿ ಎನ್ನುತ್ತಾಳೆ. ಸುಮಾರು ಮುಕ್ಕಾಲು ಭಾಗ ಪರ್ಚೇಸಿಂಗ್ ಕೆಲಸ ಮುಗಿದಿತ್ತು. ಹೂವಿನ ಅಂಗಡಿಯವರ ಹತ್ತಿರ ಹೂವಿನ ರೇಟು ಜಾಸ್ತಿ ಆಯಿತು ಅಂತ ಜಗಳ ಮಾಡುತ್ತಿದ್ದ ಮಾವಂದಿರ ಹತ್ತಿರ ಬಂದ ರಮೇಶ, ಈಗ ಈ ಹೂವಿನ ಅವಶ್ಯಕತೆ ಇಲ್ಲ, ಮನೆಗೆ ಬನ್ನಿ ಅಂತ ಫೋನ್ ಮಾಡಿದ್ದಾರೆ, ಈಗ ಯಾವ ವಸ್ತುನೂ ಬೇಡವಂತೆ, ಎಲ್ಲ ವಾಪಸ್ ಕೊಟ್ಟು ಬಿಡಿ, ಇನ್ನು ಹೇಗಿದ್ರೂ ದುಡ್ಡು ಕೊಟ್ಟಿಲ್ಲ ಎನ್ನುತ್ತಾನೆ. ತೆಗೆದುಕೊಂಡ ವಸ್ತುಗಳನ್ನೆಲ್ಲ ವಾಪಸ್ ಕೊಡುತ್ತಿದ್ದವರನ್ನು ಕಂಡು ಅಂಗಡಿಯವನು ಬಾಯಿಗೆ ಬಂದಂತೆ ಬೈದು ವಸ್ತುಗಳನ್ನು ವಾಪಸ್ ತೆಗೆದುಕೊಳ್ಳುತ್ತಾನೆ. ಮಾರ್ಕೆಟಿಂದ ಹೊರಗೆ ಬಂದ ಮೇಲೆ, ಯಾಕೋ ರಮೇಶ ಏನು ತಗೊಳ್ಳೋದು ಬೇಡ ಅಂತ ವಾಪಸ್ ಕರ್ಕೊಂಡು ಬಂದುಬಿಟ್ಟೆ, ಮನೆಯಿಂದ ಫೋನ್ ಬಂದಿತ್ತು ಅಂದಲ್ಲ, ಏನಂದರು ಎಂದನು ರಾಮಣ್ಣ. ಅವನಿಗೆ ಹೇಳಲು ಸಂಕೋಚ ಕಾಡಿ, ಅದೇನೋ ನನಗೆ ಗೊತ್ತಿಲ್ಲ ಮಾವ, ಸುಧಾ ಫೋನ್ ಮಾಡಿ ಹೇಳಿದ್ದು ಅಷ್ಟೇ, ಬನ್ನಿ ಮನೆಗೆ ಹೋಗೋಣ, ಅಲ್ಲಿಗೆ ಹೋದ್ಮೇಲೆ ವಿಷಯ ಏನು ಅಂತ ಗೊತ್ತಾಯ್ತದೆ ಅಂತ ಹೇಳಿ ಇಬ್ಬರನ್ನು ಕಾರಿನಲ್ಲಿ ಕೂರಿಸಿಕೊಂಡು ಮನೆ ಕಡೆ ಬರುತ್ತಾನೆ. ನಾರಾಯಣ ಮತ್ತು ರಾಮಣ್ಣನಿಗೆ ಪದ್ಮಮ್ಮನಿಂದ ವಿಷಯ ತಿಳಿದಿತ್ತು. ಪಾಪ ವಿಚಾರ ತಿಳಿಯದ ಸುರೇಶ ಪ್ರಸ್ತಕ್ಕೆ ಟಿಪ್ಸ್ ತೆಗೆದುಕೊಳ್ಳಲು ತನ್ನ ಮೊಬೈಲ್ ತೆಗೆದುಕೊಂಡು ಟೆರೆಸ್ ಮೇಲೆ ಹೋಗಿದ್ದ. ಕಾರು ಮನೆ ಮುಂದೆ ಬಂದು ನಿಲ್ಲುತ್ತಲೇ ಕೆಳಗಡೆ ಬಂದಿದ್ದ ಏನು ತರದೆ ಖಾಲಿ ಕೈಯಲ್ಲಿ ಬಂದ ಅಣ್ಣನನ್ನು ನೋಡಿ, ಇದ್ಯಾಕಣ್ಣ ಬರೀ ಕೈನಾಗೆ ಬಂದಿದ್ದೀಯಾ, ನಾನು ಹೇಳಿದ್ದ ಹಣ್ಣು ಹೂವು ಸ್ವೀಟು ಎಲ್ಲ ಎಲ್ಲಿ ಎಂದನು. ನಡೆಯದೇ ಇರೋ ಶಾಸ್ತ್ರಕ್ಕೆ ಅವೆಲ್ಲ ಯಾಕ್ಲಾ ಸುರೇಶ ಎಂದನು ರಮೇಶ. ನಡೆಯದೇ ಇರೋ ಶಾಸ್ತ್ರ ಅಂದರೆ ಏನಣ್ಣ ಹೇಳ್ತಾ ಇದ್ದೀಯಾ ನೀನು ಎಂದು ಕೇಳಿದನು ಸುರೇಶ. ಅಂದರೆ ಇನ್ನು ಒಂದು ವಾರ ಈ ಶಾಸ್ತ್ರ ನಡೆಯೋದಿಲ್ಲ, ಅದು ಗೌರಿ ಮುಟ್ಟಾಗಳಂತೆ, ಒಂದು ವಾರ ಕಳೆಯೋ ತನಕ ಈ ಶಾಸ್ತ್ರನ ಮಾಡೋಕ್ಕಿಲ್ವಂತೆ, ಅದಕ್ಕೆ ಸುಮ್ಮನೆ ಯಾಕೆ ದುಡ್ಡು ದಂಡ ಅಂತ ಅಂದ್ಕೊಂಡು ತಗೊಂಡಿದ್ದ ಎಲ್ಲ ವಸ್ತುನೂ ವಾಪಸ್ ಕೊಟ್ಟು ಬಂದ್ವು ಎಂದನು ರಮೇಶ. ಮೊದಲೇ ಬೆಳಗ್ಗೆಯಿಂದ ಡ್ರಿಂಕ್ಸ್ ಮಾಡದೆ ತಲೆ ಕೆಡಿಸಿಕೊಂಡಿದ್ದ ಸುರೇಶನಿಗೆ ಈಗ ಪ್ರಸ್ತ ಕೂಡ ನಡೆಯೋದಿಲ್ಲ ಅಂತ ತಿಳಿಯುತ್ತಿದ್ದಂತೆ ಕೋಪ ನೆತ್ತಿಗೇರಿತು. ತಕ್ಷಣ ತನ್ನ ಫೋನ್ ತೆಗೆದವನೇ ತನ್ನ ತಾಯಿಗೆ ಫೋನ್ ಮಾಡ್ತಾ, ಅವ್ವ, ಅದೇ ಯಾವ ಸೀಮೆ ಹೆಣ್ಣನ್ನು ತಂದು ನನಗೆ ಮದುವೆ ಮಾಡಿಬಿಟ್ಟೆ ನೀನು? ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬೆಳಗ್ಗೆಯಿಂದ ಒಂದು ಥರ್ಟಿ ಕೂಡ ಹಾಕಲಿಲ್ಲ. ಈಗ ನೋಡಿದ್ರೆ ಪ್ರಸ್ತ ಕೂಡ ಮಾಡೋದಿಲ್ಲ ಅಂತವ್ರೆ ಎಂದನು. ಮಗನ ಮಾತು ಅರ್ಥವಾಗದೆ ನಂಜಮ್ಮ, ಅದೇನು ಅಂತ ಸರಿಯಾಗಿ ಹೇಳ ಎಂದು ಕೇಳಿದಳು. ಅದೇನೋ ನನಗೆ ಗೊತ್ತಿಲ್ಲ ಕಣವ, ಇನ್ನೂ ಒಂದು ವಾರ ಈ ಶಾಸ್ತ್ರನ ಮಾಡೋದಿಲ್ವಂತೆ. ನಾನು ಯಾಕೆ ಇನ್ನೂ ಒಂದು ವಾರ ಇಲ್ಲೇ ಇರಲಿ, ನಾನು ಈಗಲೇ ಮನೆಗೆ ಬರ್ತಾ ಇವ್ನಿ ಎಂದವನೇ ಅಣ್ಣನ ಹತ್ತಿರ ಇದ್ದ ಕಾರ್ ಕೀ ಕಿತ್ತುಕೊಂಡು ಅಲ್ಲಿಂದ ಹೊರಟು ಬಿಡುತ್ತಾನೆ. ಮನೆಯವರೆಲ್ಲ ಎಷ್ಟೇ ಕೂಗುತ್ತಿದ್ದರೂ ಕೇಳಿಸಲೇ ಇಲ್ಲವೇನೋ ಅನ್ನುವಂತೆ ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟ ಸುರೇಶ. ಅದನ್ನು ನೋಡಿದ ಸುಧಾ, ರೀ ಇದೇನ್ರೀ ನಿಮ್ಮ ತಮ್ಮ ಹೊರಟೇ ಹೋದ, ಈಗ ನಾವು ಹೋಗೋದು ಹೇಗೆ ಎಂದು ಕೇಳಿದಳು. ಈ ರಾತ್ರಿನಲ್ಲಿ ಯಾಕೆ ಹೋಗ್ತೀರಾ, ಬೆಳಗ್ಗೆ ಎದ್ದು ಹೋದರೆ ಆಯಿತು. ಅದುವೇ ಅಷ್ಟು ಚಿಕ್ಕ ಮಕ್ಕಳನ್ನು ಕಟ್ಕೊಂಡು ಈ ರಾತ್ರಿನಲ್ಲಿ ಯಾವ ಬಸ್ಸು ಸಿಗ್ತವೆ ನಿಮಗೆ? ಇವತ್ತು ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಹೋಗಿ ಎಂದರು ಪದ್ಮಮ್ಮ. ಅವರ ಮಾತು ಸರಿ ಎನಿಸಿದ ಕಾರಣ ಸರಿ ಎಂದು ತಲೆ ಆಡಿಸಿ ಮನೆ ಒಳಗೆ ಹೋಗುತ್ತಾರೆ. ಗೌರಿಗೆ ಇದು ಇಷ್ಟವಿಲ್ಲದ ಮದುವೆಯಾದ ಕಾರಣ ಗಂಡ ಹೋಗಿದ್ದು ಅವಳಿಗೆ ಏನೂ ಅನಿಸಲಿಲ್ಲ. ಇಂತಹ ಸಮಯದಲ್ಲಿ ಮಗಳು ತುಂಬ ಸುಸ್ತಾಗುತ್ತಿದ್ದ ಕಾರಣ ಜಾನಕಮ್ಮ ಒಂದು ತಟ್ಟೆಗೆ ಊಟ ಬಡಿಸಿಕೊಂಡು ಮಗಳಿಗೆ ತಂದು ಕೊಡುತ್ತಾಳೆ. ಏನು ಮಾತನಾಡದೆ ತಾಯಿ ಕೊಟ್ಟ ಊಟವನ್ನು ತಿಂದು ಮುಗಿಸಿದ ಗೌರಿ ಒಂದು ಮೂಲೆಯಲ್ಲಿ ಚಾಪೆ ಹಾಸಿ ಮಲಗಿಬಿಡುತ್ತಾಳೆ. ಇತ್ತ ತನ್ನ ಪರಿಸ್ಥಿತಿಯನ್ನು ನೆನಪಿಸಿಕೊಂಡು ತನಗೆ ತಾನೇ ಬೈದುಕೊಳ್ಳುತ್ತಾ ಬರುತ್ತಿದ್ದ ಸುರೇಶನಿಗೆ ಒಂದು ಬಾರ್ ಕಾಣಿಸಿತು. ತನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಿತು ಎನ್ನುವಂತೆ ಸುರೇಶ ಬಾರ್ ಒಳಗೆ ಹೋದವನೇ ಕಂಠಪೂರ್ತಿ ಕುಡಿದಿದ್ದ. ಅದು ಸಾಲದು ಎನ್ನುವಂತೆ ಇನ್ನೂ ಎರಡು ಎಕ್ಸ್ಟ್ರಾ ಬಾಟಲ್ಗಳನ್ನು ತೆಗೆದುಕೊಂಡು ಕಾರಿನಲ್ಲಿ ಇಟ್ಟುಕೊಂಡು ತಾನೇ ಡ್ರೈವ್ ಮಾಡಲು ಕುಳಿತನು. ಆಗಲೇ ಸುಮಾರು ಒಂಬತ್ತು ಗಂಟೆ ಆಗಿತ್ತು. ಕುಡಿತದ ನಶೆ ತಲೆಗೆ ಏರಿದ್ದರೂ ತನ್ನ ಊರಿನ ಕಡೆ ಕಾರ್ ತಿರುಗಿಸಿದ್ದ. ಅಡ್ಡಾದಿಡ್ಡಿ ಓಡಿಸಿಕೊಂಡು ಬಂದವನೇ ಎದುರಿಗೆ ಬರುತ್ತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿದ್ದ. ಆ ಕಡೆ ಲಾರಿಯವನು ಸಹ ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ದ ಕಾರಣ ಅವನು ಕೂಡ ಓವರ್ ಸ್ಪೀಡ್ನಲ್ಲೇ ಬರುತ್ತಿದ್ದ. ಎರಡೂ ಕಡೆಯ ಡ್ರೈವರ್ಗಳು ಗಾಡಿಯನ್ನು ನಿಯಂತ್ರಿಸಲು ಆಗದೆ ಆಕ್ಸಿಡೆಂಟ್ ಮಾಡಿದ್ದರು. ಲಾರಿ ಬಂದು ಗುದ್ದಿದ ರಭಸಕ್ಕೆ ಕಾರಿನ ಮುಂದಿನ ಭಾಗ ನಜ್ಜುಗುಜ್ಜಾಯಿತು. ಲಾರಿ ಡ್ರೈವ್ ಮಾಡುತ್ತಿದ್ದ ಡ್ರೈವರ್ಗೆ ಕುಡಿದ ನಶೆಯೆಲ್ಲ ಇಳಿದಿತ್ತು. ತಕ್ಷಣ ಲಾರಿಯನ್ನು ಅಲ್ಲಿಯೇ ಬಿಟ್ಟವನೇ ಪರಾರಿಯಾಗಿದ್ದ.
ಇನ್ನೂ ಸಮಯ ಅಷ್ಟು ಆಗದ ಕಾರಣ ರಸ್ತೆಯಲ್ಲಿ ಓಡಾಡುವವರು ಅಲ್ಪ ಸ್ವಲ್ಪ ಇದ್ದರು. ಆದ ಆಕ್ಸಿಡೆಂಟ್ ನೋಡಿ ತಕ್ಷಣ ಪೊಲೀಸ್ನವರಿಗೆ ಹಾಗೂ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ದರು. ಫೋನ್ ಮಾಡಿದ ಅರ್ಧ ಗಂಟೆಗೆಲ್ಲ ಪೊಲೀಸಿನವರು ಹಾಗೆ ಆಂಬ್ಯುಲೆನ್ಸ್ನವರು ಬಂದಿದ್ದರು. ಕಾರಿನ ಒಳಗೆ ಅರೆಜೀವವಾಗಿದ್ದ ಸುರೇಶನನ್ನು ಆಂಬ್ಯುಲೆನ್ಸ್ ಹಾಕಿಕೊಂಡು ಆಸ್ಪತ್ರೆ ಕಡೆ ಹೊರಟಿತು. ಅಲ್ಲಿ ಆಕ್ಸಿಡೆಂಟ್ ಮಾಡಿದ್ದ ಲಾರಿಯನ್ನು ಪೊಲೀಸಿನವರು ವಶಕ್ಕೆ ತೆಗೆದುಕೊಂಡರು. ಅಷ್ಟರಲ್ಲಿ ಸುರೇಶನ ಊರಿನ ವ್ಯಕ್ತಿ ತನ್ನ ಕೆಲಸ ಮುಗಿಸಿಕೊಂಡು ಅದೇ ರಸ್ತೆಯ ಮಾರ್ಗವಾಗಿ ಬಂದ. ಆ ಕಾರನ್ನು ಗುರುತಿಸುತ್ತಾ ಪೊಲೀಸಿನವರ ಹತ್ತಿರ ಬಂದು, ಈ ಕಾರು ನಮ್ಮ ಊರಿನ ಶೇಖರ್ ಅಣ್ಣನವರದು ಎಂದರು. ಆದರೆ ಅಷ್ಟೊತ್ತಿಗೆ ಆಗಲೇ ಸುರೇಶನನ್ನು ಆಸ್ಪತ್ರೆಗೆ ಸಾಗಿಸಿದ್ದ ಕಾರಣ ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು ಸುರೇಶನಿಗೆ ಅನ್ನೋದು ಆತನಿಗೆ ತಿಳಿಯಲಿಲ್ಲ. ತಕ್ಷಣ ಪೊಲೀಸಿನವರು ಶೇಖರ್ ಅವರ ನಂಬರ್ ತೆಗೆದುಕೊಂಡು ಅವರಿಗೆ ಫೋನ್ ಮಾಡುತ್ತಾರೆ. ಯಾರಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದ್ದಾರಲ್ಲ ಅಂತ ಗೊಣಗಿ ಶೇಖರ್ ಫೋನ್ ರಿಸೀವ್ ಮಾಡುತ್ತಾರೆ. ಹಲೋ, ಇದು ಶೇಖರ್ ಅವರಾ? ಪೊಲೀಸಿನವರು ಕೇಳಲು, ಹೌದು ಸ್ವಾಮಿ, ನೀವು ಯಾರು ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಲ್ಲ? ಸ್ವಲ್ಪ ಅಸಹನೆಯಲ್ಲೇ ಕೇಳಿದರು. ಸರ್, ನಾನು ಇನ್ಸ್ಪೆಕ್ಟರ್ ಮಾತಾಡ್ತಾ ಇರೋದು. ನಿಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆ. ಅದನ್ನು ಒಬ್ಬ ಹುಡುಗ ಡ್ರೈವ್ ಮಾಡಿಕೊಂಡು ಬರ್ತಾ ಇದ್ದ. ನಿಮ್ಮ ಕಾರನ್ನು ತೆಗೆದುಕೊಂಡು ಹೋಗಿದ್ದವರು ಯಾರು ಎಂದು ಕೇಳುತ್ತಾರೆ. ಆಕ್ಸಿಡೆಂಟ್ ಪದ ಕೇಳುತ್ತಿದ್ದಂತೆ ಶೇಖರನ ನಿದ್ದೆ ಹಾರಿ ಹೋಗಿತ್ತು. ಸರ್, ಏನು ಹೇಳ್ತಾ ಇದ್ದೀರಾ ನೀವು? ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಾ? ಆದರೆ ಆ ಕಾರಲ್ಲಿ ನನ್ನ ಇಬ್ಬರು ಮಕ್ಕಳು, ನನ್ನ ಸೊಸೆ, ಇಬ್ಬರು ಮೊಮ್ಮಕ್ಕಳು ಇದ್ದರು ಸರ್ ಎಂದನು ಗಾಬರಿಯಲ್ಲಿ. ನೋಡಿ ಶೇಖರ್ ಅವರೇ, ನಾವೇ ಆಂಬುಲೆನ್ಸ್ಗೆ ಕಾರು ಒಳಗಡೆ ಇದ್ದ ವ್ಯಕ್ತಿನ ಹಾಕಿ ಕಳಿಸಿದ್ದೀವಿ. ನೀವು ಹೇಳಿದಂಗೆ ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ನೀವು ಆದಷ್ಟು ಬೇಗ ನಾವು ಹೇಳಿದ ಆಸ್ಪತ್ರೆ ಅಡ್ರೆಸ್ಗೆ ಬನ್ನಿ ಅಂತ ಹೇಳಿದ ಇನ್ಸ್ಪೆಕ್ಟರ್ ಆಸ್ಪತ್ರೆ ಹೆಸರು ಹೇಳಿ ಫೋನ್ ಕಟ್ ಮಾಡ್ತಾರೆ. ವಿಚಾರ ತಿಳಿಯುತ್ತಿದ್ದಂತೆ ಶೇಖರನಿಗೆ ಕೈಕಾಲೇ ಆಡುತ್ತಾ ಇರಲಿಲ್ಲ. ಮುಂದೆ ಏನು ಮಾಡಬೇಕು ಅನ್ನೋದು ತೋಚದೆ ತಕ್ಷಣ ತನ್ನ ದೊಡ್ಡ ಮಗ ರಮೇಶನಿಗೆ ಫೋನ್ ಮಾಡುತ್ತಾರೆ. ಫೋನ್ ಸೈಲೆಂಟಲ್ಲಿ ಇಟ್ಟಿದ್ದ ಕಾರಣ ಎಷ್ಟೇ ಸಾರಿ ಫೋನ್ ಬಂದರೂ ರಮೇಶ ಫೋನ್ ರಿಸೀವ್ ಮಾಡಲಿಲ್ಲ. ರಮೇಶ ಫೋನ್ ರಿಸೀವ್ ಮಾಡದಿದ್ದಕ್ಕೆ ಮಲಗಿ ಚೆನ್ನಾಗಿ ಗೊರಕೆ ಹೊಡೆಯುತ್ತಿದ್ದ ನಂಜಮ್ಮನ ಹತ್ತಿರ ಬಂದು ಹೆಂಡತಿಯನ್ನು ಕಷ್ಟಪಟ್ಟು ಎದ್ದೇಳಿಸುತ್ತಾರೆ. ಏನ್ರಿ ನಿಮಗೆ ಬಂದಿರೋದು, ನೆಮ್ಮದಿಯಾಗಿ ಮಲಗೋದಕ್ಕೆ ಬಿಡೋದಿಲ್ಲ ಅಂತಿರಲ್ಲ ಎಂದು ಬೈದುಕೊಂಡು ಎದ್ದು ಕೂರುತ್ತಾಳೆ ನಂಜಮ್ಮ. ನಿನಗೆ ನಿದ್ದೆ ಚಿಂತೆ, ರೋಡಲ್ಲಿ ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಈಗ ತಾನೇ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು ಎಂದು ಗಾಬರಿಯಲ್ಲಿ ಹೇಳುತ್ತಾರೆ. ಕತೆ ಮುಂದುವರಿಯುತ್ತದೆ.
ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.